ಶ್ರೀ ಗುರುಭ್ಯೋ ನಮಃ. ನಿನ್ನೆ ಏನು ತಿಳ್ಕೊಂಡ್ವಿ? ಅರ್ಜುನ ಯುದ್ಧ ಮಾಡಲ್ಲ ಅಂತ ಹೇಳಿದ್ರೆ ಜನ ಯಾವ ಥರ ರಿಸೀವ್ ಮಾಡ್ತಾರೆ ಅದನ್ನ? ಏ ಎಂಥ ಒಳ್ಳೆಯವನಪ್ಪ ಪಾಪ, ಸದ್ಯ ಅಂತೂ ಯುದ್ಧ ಮಾಡಲ್ಲ ಅಂತ ಹೇಳ್ದ ಅಂತ ಯಾರು ಹೊಗಳಲ್ಲ ಅವನನ್ನ. ಅದಕ್ಕೆ ಬದಲಾಗಿ ಏನು ಹೇಳ್ತಾರೆ? ಅಯ್ಯೋ ಇವನೊಬ್ಬ ದೊಡ್ಡ ಹೇಡಿ, ಯುದ್ಧ ಮಾಡೋದು ಬಿಟ್ಕೊಂಡು ಓಡೋಗ್ಬಿಟ್ಟ ಇವನು, ಪಲಾಯನವಾದಿ ಆಗ್ಬಿಟ್ಟ, ಮಾಯ ಆಗ್ಬಿಟ್ಟ, ಎಸ್ಕೇಪ್ ಆಗ್ಬಿಟ್ಟ ಇವನು ಅಂತ ಬೈಕೋತಾರೆ. ಅಂತ ಕ್ಷತ್ರಿಯನ್ಗೆ ಈ ರೀತಿ ಬೈಕೊಳೋ ಅಂಥದ್ದು ಎಷ್ಟು ಅವಮಾನ ಆಗತ್ತೆ, ಅದನ್ನ ನೀನು ಅರ್ಥ ಮಾಡ್ಕೋಬೇಕು ಅನ್ನೋದನ್ನ ಕೃಷ್ಣ ಇಲ್ಲಿ ತಿಳಿಸಿ ಹೇಳ್ತಾ ಇದ್ದಾನೆ. ಯಾರು ಅರ್ಜುನನ್ಗೆ ಕೃಷ್ಣ ಇನ್ನ ಮುಂದುವರೆದು ಹೇಳ್ತಾನೆ, ಇಷ್ಟು ದಿನ ಎಲ್ಲರೂ ಅರ್ಜುನನ್ಗೆ ರೆಸ್ಪೆಕ್ಟ್ ಕೊಡ್ತಾ ಇದ್ರು. ಯಾಕೆ ರೆಸ್ಪೆಕ್ಟ್ ಕೊಡ್ತಾ ಇದ್ರು? ಗ್ರೇಟ್ ವಾರಿಯರ್ ಅನ್ನೋದಕ್ಕೋಸ್ಕರ ರೆಸ್ಪೆಕ್ಟ್ ಕೊಡ್ತಾ ಇದ್ರು. ಒಳ್ಳೆ ರಾಜಪ್ಪ ಇವನು, ನಾವೆಲ್ಲ ಇವನನ್ನ ನಂಬೋದು, ನಮ್ಗೇನಾದ್ರೂ ಕಷ್ಟ ಬಂತು ಅಂದ್ರೆ ಇವನು ಹೋರಾಡ್ತಾನೆ ಅಂತ ನಿನ್ ಮೇಲೆ ನಂಬಿಕೆ ಇಟ್ಕೊಂಡಿದ್ರು. ಆದ್ರೆ ಯಾರು ನಿನ್ನ ಕೈ ಮುಕ್ಕೊಂಡು ನಿಂತ್ಕೋತಾ ಇದ್ರೋ ಅವರು ನಿನ್ನನ್ನ ಹುಲ್ಲಿಗಿಂತ ಕಡೆಯಾಗಿ ನೋಡಕ್ ಶುರು ಮಾಡ್ತಾರೆ. ಯಾಕೆ? ಓಡೋಗ್ತಾ ಇದ್ದೀನಿ ಅಂತ ಹೇಳ್ತೀಯಲ್ಲ, ಯುದ್ಧ ಮಾಡಲ್ಲ ಅಂತ ಹೇಳ್ತೀಯ, ಅಧರ್ಮದ ವಿರುದ್ಧ ಹೋರಾಡಲ್ಲ ಅಂತ ಹೇಳ್ತಾ ಇದೆಯಲ್ಲ, ಅದಕ್ಕೋಸ್ಕರ ಜನ ಬಾಯಿಗೆ ಬಂದಂಗೆ ಮಾತಾಡ್ಕೋತಾರೆ ಅಂತ ಹೇಳ್ತಾರೆ. ಇದಕ್ಕೊಂದು ಎಕ್ಸಾಂಪಲ್ ತಗೋಬೋದು ಅಂದ್ರೆ, ಯಾರೋ ಒಬ್ಬ ಪೊಲೀಸ್ ಆಫೀಸರ್ ಇರಬಹುದು ಅಥವಾ IAS officer ಇರ್ಬೋದು, ಯಾರಾದರೂ ಆಗಿರಲಿ, ಜಡ್ಜ್ ಆಗಿರ್ಬೋದು, ಅವರು ಒಳ್ಳೆ ಹೆಸರು ತಗೊಂಡಿರ್ತಾರೆ, ತುಂಬ ಸ್ಟ್ರಿಕ್ಟ್ IAS office ಅಂತ ಹೆಸರು ತಗೊಂಡಿರ್ತಾರೆ, ಅಥವಾ ಒಳ್ಳೆ ಜಡ್ಜು ಅಂತ ಹೆಸರು ತಗೊಂಡಿರ್ತಾರೆ. ಪೊಲೀಸು ತುಂಬ ಒಳ್ಳೆ ಪೊಲೀಸ್ ಅಂತ ಅವನಿಗೆ ಹೆಸರು ಬಂದಿರುತ್ತೆ. IPS officer ಅಪ್ಪ, ತುಂಬ ಒಳ್ಳೆ IPS officer, ಏನು ಕಳ್ಳರನ್ನೆಲ್ಲ ಇರಕ್ಕೆ ಬಿಡ್ತಾ ಇಲ್ಲ, ನಮ್ಮ ಏರಿಯಾದಲ್ಲಿ ಒಳ್ಳೆ ಶಾಂತಿ ಇದೆ ಇವಾಗ, ಯಾಕಂದರೆ ಅಂತ ಒಳ್ಳೆ ಇನ್ಸ್ಪೆಕ್ಟರ್ ಇದ್ದಾರೆ ನಮ್ಮ ಏರಿಯಾಲಿ ಅಂತ ಒಳ್ಳೆ ಹೆಸರು ಸಿಗ್ತಿರುತ್ತೆ ಅವನಿಗೆ ಅಂತ ಅನ್ಕೊಳ್ಳೋಣ. ಬಟ್ ಬೈ ಚಾನ್ಸ್ ಅವನು ಯಾವುದೋ ಒಂದು ಕಳ್ಳಂಗೆ ಹೆಲ್ಪ್ ಮಾಡ್ದ, ಆ ಕಳ್ಳಂಗೆ ಜೈಲು ಹೋಗಕ್ಕೆ ಬಿಡಲಿಲ್ಲ, ಇವನೇ ಏನೋ ಮಾಡಿಸ್ದ, ಆ ಕಳ್ಳನ ಹತ್ರ ಕಳ್ತನ ಮಾಡಿಸ್ಬಿಟ್ಟ, ಆ ಕಳ್ಳಂಗೆ ಸಪೋರ್ಟ್ ಕೊಟ್ಟ ಅಂತೇನಾದ್ರು ಅಂದರೆ, ಇಷ್ಟು ವರ್ಷ ಅವನ ಮೇಲೆ ಏನು ರೆಪ್ಯುಟೇಷನ್ ಅನ್ನೋ ಅಂಥದ್ದು ಇತ್ತಲ್ಲ, ಒಂದು ನಿಮಿಷದಲ್ಲಿ ನೀರ್ನಲ್ಲಿ ಮಾಡಿರೋ ಹೋಮದ ಥರ ಆಗ್ಬಿಡುತ್ತೆ. ಎಲ್ಲ ಜನ ಬೈಕೊಳಕ್ ಶುರು ಮಾಡ್ಬಿಡ್ತಾರೆ, ಅಯ್ಯೋ ಇಷ್ಟು ದಿನ ಇವನನ್ನೇನಾ ನಾವು ಒಳ್ಳೆ ಪೊಲೀಸ್ ಅಂದ್ಕೊಂಡಿದ್ದು, ಏನೇನ್ ಮಾಡಿದ್ನೋ ಒಳಗೊಳಗಡೆಯಿಂದಾನೆ, ಇವತ್ತು ನೋಡು ಕಾಣಿಸ್ತಾ ಇದೆ ಅಂತ. ಪಾಪ ಮಾಡಿದ್ ಒಂದೇ ಒಂದು ಮಿಸ್ಟೇಕ್, ಅವನು 99 ಕರೆಕ್ಟಾಗೇ ಮಾಡಿದ್ದಾನೆ, ಒಂದೊಂದು ಮಿಸ್ಟೇಕ್ ಮಾಡಿದ್ದಾನೆ, ಆದರೆ ಆ 99 ಅನ್ನೋದು ಕೂಡ ಹೊರಟು ಹೋಗ್ಬಿಡುತ್ತೆ ಅವನು ಒಂದು ಮಿಸ್ಟೇಕ್ ಮಾಡ್ದ ಅಂದರೆ. ಆ ರೀತಿ ಆಗತ್ತಲ್ಲ ಹೇಗೋ ಹಾಗೆ ಜನ ಹಿಂದೆ ಮಾಡಿದ್ದೆಲ್ಲ ಒಂಥರ ಅನುಮಾನವಾಗಿ ನೋಡಕ್ ಶುರು ಮಾಡ್ತಾರೆ, ಇವನೇನ ಮಾಡಿದ್ದು, ಯಾರಿಗ್ ಗೊತ್ತಿನ್ನ ಏನೇನ್ ಮಾಡಿದಾನೋ ಇವನು ಅಂತ ಕೆಟ್ಟದ್ದನ್ನೇ ಹೇಳ್ತಾರೆ ಹೊರತು ಒಳ್ಳೇದೆಲ್ಲ ಮರ್ತು ಬಿಡ್ತಾರೆ. ಆ ರೀತಿ ಆಗತ್ತೆ ಕಣೋ, ಮಣ್ಣು ಪಾಲಾಗೋಗುತ್ತೆ ನಿನ್ ಮರ್ಯಾದೆ ಎಲ್ಲ.
ಅಂತ ಹೇಳಿ ಅರ್ಜುನನ್ಗೆ ಏನು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅನ್ನೋ ಅಂಥದ್ದೊಂದು ಇರುತ್ತಲ್ಲ, ನಾವೊಂದು ಸೋಷಿಯಲ್ ಇದ್ರಲ್ಲಿ ಇದೀವಿ ಅಂದ್ರೆ, ಡೆಸಿಗ್ನೇಷನ್ ಇದೆ ನಮಗೆ ಅಂದ್ರೆ, ಇವಾಗ IAS IPS officers ಅವರೆಲ್ಲ ಜಡ್ಜು ಇವರೆಲ್ಲ ಏನು ಅಂದ್ರೆ ಅವರೇ ಸೋಷಿಯಲ್ ಬೀಯಿಂಗ್ಸ್, ಅವರೆಲ್ಲ ಸೊಸೈಟಿನ ರೆಪ್ರೆಸೆಂಟ್ ಮಾಡ್ತಾ ಇರುವಂಥವ್ರು, ಸೊಸೈಟಿ ವೆಲ್ ಬೀಯಿಂಗ್ಗೋಸ್ಕರ ಕೆಲಸ ಮಾಡ್ಬೇಕಾಗಿರುವಂಥವ್ರು. ಅವರೇ ಕರಪ್ಟ್ ಆಗ್ಬಿಟ್ರೆ ಏನೋ ಅವ್ರ ಮನೆಗಳಲ್ಲಿ ಏನೋ ಮಾಡ್ಕೊಂಡ್ರೆ ನಾಲ್ಕು ಗೋಡೆ ಮಧ್ಯ ನಾವು ಜಗಳ ಆಡ್ತೀವಿ, ಯಾರು ನಮ್ಮನ್ನ ಕೇರ್ ಮಾಡಕ್ ಬರ್ತಾರೆ, ನಾವೇ ಏನೋ ಮಾತಾಡ್ಕೋತೀವಿ, ಯಾರು ನಮ್ಮನ್ನ ಏನು ಹೇಳಕ್ ಬರೋದಿಲ್ಲ. ಆದ್ರೆ ತುಂಬಾ ಡೀಪಾಗಿ ಸೊಸೈಟಿ ಅಬ್ಸರ್ವ್ ಮಾಡ್ತಾ ಇರುತ್ತೆ ಯಾರನ್ನ, ಸೊಸೈಟಿ ವೆಲ್ ಬೀಯಿಂಗ್ಗೆ ಡೆಸಿಗ್ನೇಟೆಡ್ ಆಗಿರುವಂಥವ್ರನ್ನ. ಅವರು ತುಂಬಾ ಹುಷಾರಾಗಿರ್ಬೇಕು. ಅದೇ ರೀತಿ ಅರ್ಜುನ ಕೂಡ ದೊಡ್ಡ ಕ್ಷತ್ರಿಯ, ಆ ಕಾಲ ದೊಡ್ಡ ಕ್ಷತ್ರಿಯರಲ್ಲಿ ಒಬ್ಬ ಅವನು, ಧನುರ್ಧಾರಿ. ಎಷ್ಟೋ ಯುದ್ಧಗಳನ್ನ ಮಾಡ್ಬಿಟ್ಟಿದ್ದಾನೆ, ಎಷ್ಟೋ ಅಧರ್ಮಗಳನ್ನೆಲ್ಲ ಹೊಸ್ಕಾಕಿದ್ದಾನೆ. ಆದ್ರೆ ಈ ಟೈಮಲ್ಲಿ ಅವನು ಈ ರೀತಿ ಮಾಡ್ತಾ ಇರೋದು, ಯುದ್ಧ ಮಾಡಲ್ಲ ಅಂತಂದ್ರೆ ನಿಮ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಏನು ಅನ್ನೋದನ್ನ ತಿಳ್ಕೊಳ್ಳೋ ಅಂತ ಕೃಷ್ಣ ಅರ್ಜುನನ್ಗೆ ತಿಳಿ ಹೇಳ್ತಾ ಇದ್ದಾನೆ. ಮತ್ತೂ ಮುಂದುವರೆದು ಹೇಳ್ತಾನೆ, ಯಾಕೆ ಯುದ್ಧ ಮಾಡ್ಬೇಕು? ಆಯ್ತು, ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂದ್ರೆ ಅದು ಬೇರೆಯವ್ರಿಗೆ, ಏ ಬಿಟ್ಟಾಕೋ, ಬೇರೆಯವ್ರು ಏನಾದ್ರೂ ನನಗೆ ಏನ್ ಅನ್ಕೊಂಡ್ರೆ ನನಗೇನಾಗ್ಬೇಕು ಕೃಷ್ಣ, ನನ್ನ ಮನ್ಸಿಗೆ ಮಾತ್ರ ಹಿಂಗ ಅನ್ನಿಸ್ತಿದೆ ಅಷ್ಟೇ, ನಾನು ಯುದ್ಧ ಮಾಡಬಾರ್ದು ಅಂತ ಏನಾದ್ರೂ ಅರ್ಜುನ ಹೇಳ್ತಿದ್ದಾನೆ ಅಂದ್ರೆ ಅವನ್ ಪರ್ಸನಲ್ ಬೆನಿಫಿಟ್, ಸೋಷಿಯಲ್ ಬೆನಿಫಿಟ್ ಬೇಡ ನನಗೆ, I don't care about them ಅಂತ ಹೇಳ್ತಾನೆ ಅಂದ್ರೆ ಪರ್ಸನಲ್ ಬೆನಿಫಿಟ್ ಏನಿದೆ ಅನ್ನೋದನ್ನು ಕೂಡ ಕೃಷ್ಣ ಹೇಳ್ತಾ ಇದ್ದಾನೆ. ಹತೋ ವಾ ಪ್ರಾಪ್ಸ್ಯಸಿ ಸ್ವರ್ಗಂ ಜಿತ್ವಾ ವಾ ಭೋಕ್ಷಸೇ ಮಹೀಂ ತಸ್ಮಾದುತ್ತಿಷ್ಠ ಕೌಂತೇಯ ಯುದ್ಧಾಯ ಕೃತನಿಶ್ಚಯ. ಅಂದ್ರೆ ನೋಡಪ್ಪ, ನೀನ್ ಅಕಸ್ಮಾತ್ ಯುದ್ಧ ಮಾಡಿ ಸತ್ತೆ ಅಂತ ಅನ್ಕೊಂಬಿಡು, ಆಗ ವೀರ ಸ್ವರ್ಗ ಸಿಕ್ಕುತ್ತೋ ನಿನಗೆ. ಅದೇ ರೀತಿ ಏನ್ ಮಾಡ್ಬೇಕು, ನಾವು ಗೆಲ್ತೀವೋ ಸೋಲ್ತೀವೋ ಅದೆಲ್ಲ ಗೊತ್ತಿಲ್ಲ ನಮ್ಗೆ. ಹಾಗಾಗಿ ನಿನಗೆ ವೀರ ಸ್ವರ್ಗ ಅಂತೂ ಸಿಕ್ಕತ್ತೆ ನೀನ್ ಸತ್ರೆ, ಇಲ್ದಿದ್ದೆ ರಾಜ್ಯಲಕ್ಷ್ಮಿ ಸಿಗ್ತಾಳೆ. ಅದಕ್ಕೆ ಈಗ್ಲಾದ್ರೂ ಎದ್ದೋಳಪ್ಪ, ಯುದ್ಧ ಮಾಡು. ಯುದ್ಧ ಮಾಡಬೇಕಾಗಿರೋದು ಆಲ್ರೆಡಿ ಡಿಸೈಡೆಡ್, ನೀನ್ ಯುದ್ಧ ಅಂತ ತಪ್ಸೋಕಾಗೋದಿಲ್ಲ. ಅರ್ಜುನ ಒಬ್ಬ ಓಡೋದ್ರೆ ಯುದ್ಧ ನಿಲ್ಲುತ್ತಾ? ಖಂಡಿತ ಇಲ್ಲ. 18 ಅಕ್ಷೋಹಿಣಿ ಸೈನ್ಯ ಬಂದ್ ನಿಂತಿದೆ, ಇವನೊಬ್ನೇ ಒಬ್ಬ ಮೈನಸ್ ಆದ ಅಂದ್ರೆ ಯುದ್ಧ ಯಾಕೆ ನಿಲ್ಲುತ್ತೆ? ನಿಲ್ಲಲ್ಲ. ಸೊ ಇವನಿಗೆ ಕೆಟ್ಟ ಹೆಸರು ಬರುತ್ತೆ. ಅದಕ್ಕೆ ಅನ್ಯಾಯದ ವಿರುದ್ಧ ಹೋರಾಡ್ತೀನಿ ಅನ್ನೋ ಒಂದು ಮೈಂಡ್ ಸೆಟ್ ಇಟ್ಕೋ ಸಾಕು. ಅವರು ಇವರು ಅದೆಲ್ಲ ಬೇಕಾಗೇ ಇಲ್ಲ. ರಿಲೇಟಿವ್ಸ್ ಇರ್ಬೋದು, ಆ ಥರ ಎಲ್ಲ ಯೋಚನೆ ಮಾಡಬಾರ್ದು. ಫ್ರೆಂಡ್ಸ್ ಅಂಡ್ ರಿಲೇಟಿವ್ಸ್ ಇಲ್ಲ ಎಲ್ಲ ಬರಲ್ಲ. ಯಾರ ಅಧರ್ಮ ಸೈಡಲ್ಲಿದ್ದಾರೆ ಅವ್ರ ವಿರುದ್ಧ ನೀನು ಹೋರಾಡಬೇಕು, ಅದನ್ನ ಮಾಡು ನೀನು ಅಂತ ಕೃಷ್ಣ ಹೇಳ್ತಾ ಇದ್ದಾನೆ. ನಾವು ಯಾವುದೇ ಕೆಲಸ ಮಾಡಲಿ, ಒಂದು ಪುಟಾಣಿ ಕೆಲಸ ಮಾಡಿದ್ರು ಕೂಡ ನಮ್ಗೆ ಈ ಕಾನ್ಷಿಯಸ್ನೆಸ್ ಅನ್ನೋ ಅಂಥದ್ದು ಬೇಕೇ ಬೇಕು. ನಾನು ಸೆಲ್ಫಿಶ್ ಆಗಿ ಯಾವುದೇ ಕೆಲಸ ಕೂಡ ನಾನು ಮಾಡೋ ಹಾಗೆ ಇಲ್ಲ. ಯಾವ ಕೆಲಸ ಮಾಡಿದ್ರು ಕೂಡ ಧರ್ಮ ಅನ್ನೋ ಅಂಥದ್ದು ಅಲ್ಲಿರ್ಬೇಕು. ಅದಕ್ಕೋಸ್ಕರ ಯಾಕೆ ಧರ್ಮದ ದಾರಿಲಿ ನಾನು ನಡೆದೆ ಅಂತಂದ್ರೆ ಹೆದ್ರುಕೊಳಂಗೆ ಇಲ್ಲ ನಾನು. ಏನಾದ್ರೂ ರಿಸಲ್ಟ್ ಆಗ್ಲಿ, ನಾನು ತಲೆ ಕೆಡಿಸ್ಕೊಳಂಗಿಲ್ಲ, ಯಾಕಂದ್ರೆ ಇವಾಗ ಯುದ್ಧ, ಅಧರ್ಮದ ವಿರುದ್ಧ ಅರ್ಜುನ ಇವಾಗ ಹೋರಾಡಬೇಕು. ದುರ್ಯೋಧನ ಆ್ಯಂಡ್ ಪಾರ್ಟಿ ಯಾರು ಬಂದು ನಿಂತಿದ್ದಾರೆ 11 ಅಕ್ಷೋಹಿಣಿ ಸೈನ್ಯ ತಗೊಂಡು, ಅವರೆಲ್ಲ ಅಧರ್ಮಿಗಳು, ಅವ್ರ ವಿರುದ್ಧ ಹೋರಾಡಬೇಕು ಅಂತಂದ್ರೆ ಅವನು ಅದರಲ್ಲಿ ಹೋರಾಡಿ ಅವನಿಗೆ ಜಯ ಸಿಕ್ಕತ್ತೆ ಬಿಡುತ್ತೆ, ಅದು ಸೆಕೆಂಡ್ರಿ. ಅವನು ಸೋತ್ ಹೋಗ್ತಾನೆ ಅನ್ನೋದು ಸೆಕೆಂಡ್ರಿ, ಸತ್ತೇ ಹೋಗ್ಬೋದು ಬೇಕಾದ್ರೆ ಯುದ್ಧದಲ್ಲಿ, ಆದ್ರೂ ತಲೆ ಕೆಡಿಸ್ಕೋಬೇಡ, ವೀರ ಸ್ವರ್ಗ ಸಿಕ್ಕತ್ತೆ ಅಂತಾನೆ. ಅದಕ್ಕೆ ನಾವು ಏನೇ ಪುಟ್ಟ ಕೆಲಸ ಮಾಡಿದ್ರು ಕೂಡ ನಾವು ಧರ್ಮವಾಗಿಯೇ ಆ ಕೆಲಸವನ್ನ ಮಾಡಬೇಕು. ಆಗ ಯಾವುದಾದ್ರೂ ರಿಸಲ್ಟ್ ಬರಲಿ, ನಾವು ತಲೆ ಕೆಡಿಸ್ಕೊಳಂಗಿಲ್ಲ. ನಾವು ಆ ಪ್ರೋಸೆಸ್ ಏನು ಮಾಡಿರ್ತೀವಲ್ವಾ, ಆ ಕೆಲಸ ಕಾರ್ಯ ಅನ್ನೋಂಥದ್ದು ರಿಸಲ್ಟ್ ಬೇರೆ. ನಾನು ವರ್ಷ ಪೂರ್ತಿ ಓದಿರ್ತೀನಿ, ರಿಸಲ್ಟ್ ಯಾವಾಗ? ಎಕ್ಸಾಮ್ ಮಾರ್ಕ್ಸು. ಅಲ್ಲಿ ತನಕ ನಾನು ತಲೆ ಕೆಡಿಸ್ಕೋಬಾರ್ದು. ನಾನು ಏನು ಓದಿರ್ತೀನಲ್ಲ ಅದು ನನ್ನನ್ನು ಜನ್ಮ ಜನ್ಮಾಂತರಕ್ಕೂ ಕಾಯುತ್ತೆ. ಆ ಒಳ್ಳೆ ಕೆಲಸ ಆ ರೀತಿ ಹೇಗೋ ಹಾಗೆ ಯಾವ ರಿಸಲ್ಟ್ ಬೇಕಾದ್ರೆ ಬರಲಿ, ಆದರೆ ನಾನು ನಿಜವಾಗ್ಲೂ ನ್ಯಾಯವಾದ ರೀತಿಲಿ ಪ್ರಯತ್ನ ಪಟ್ಟಿದ್ದೀನಿ ಅಂತಂದರೆ ಅದು ನನ್ನನ್ನು ಮೋಕ್ಷಕ್ಕೆ ಕರ್ಕೊಂಡು ಹೋಗುತ್ತೆ. ಇದಕ್ಕಿಂತ ಮತ್ತೇನು ಬೇಕು? ಕೃಷ್ಣ ಅದನ್ನ ಹೇಳ್ತಾ ಹೋಗ್ತಾನೆ. ಸುಖ ದುಃಖೇ ಸಮೀಕೃತ್ವ ಲಾಭಾಲಾಭೌ ಜಯಾಜಯೌ ತಥೋ ಯುದ್ಧಾಯ ಯುಜ್ಯಸ್ವ ನೈವಂ ಪಾಪಂ ಅವಾಪ್ಯಸಿ. ಅಂದರೆ ಸುಖ ಮತ್ತು ದುಃಖ ಎರಡನ್ನೂ ಒಂದೇ ರೀತಿ ನೋಡಬೇಕು. ಈಕ್ವಿಲಿಬ್ರಿಯಂ ಅನ್ನುವಂಥದ್ದನ್ನ ಮೇಂಟೈನ್ ಮಾಡಬೇಕು. ಲಾಭ ಅಲಾಭ ಅಂದರೆ ನಷ್ಟ, ಲಾಭ ಇರಲಿ ನಷ್ಟ ಇರಲಿ, ಜಯ ಇರಲಿ ಅಪಜಯ ಇರಲಿ, ಎಲ್ಲವನ್ನೂ ಒಂದೇ ರೀತಿ ನೋಡಬೇಕು. ಆಗ ನಮಗೆ ಪಾಪ ಅನ್ನುವಂಥದ್ದು ಅಂಟಲ್ಲ ಅಂತ ಕೃಷ್ಣ ಹೇಳ್ತಾ ಇದ್ದಾನೆ. ಆವಾಗಲೇ ಹೇಳ್ದಂಗೆ ಸುಖ ಬಂದರೆ ದುಃಖ ಬರುತ್ತೆ, ದುಃಖ ಬಂದರೆ ಸುಖ ಬರುತ್ತೆ. ಇದೆಲ್ಲ it is like waves of the ocean, ಒಂದಾದ ಮೇಲೆ ಒಂದು ಬರ್ತಾನೇ ಇರುತ್ತೆ. ಅದನ್ನು ನಾವು ಸ್ಟಾಪ್ ಮಾಡೋದಕ್ಕಾಗೋದಿಲ್ಲ. ಆದರೆ ನಮ್ಮ ಹತ್ರ ಒಂದು ಆಪ್ಷನ್ ಇದೆ, ಯಾವುದು ಅಂದರೆ ಎರಡನ್ನೂ ಒಂದೇ ರೀತಿ ನೋಡಬೇಕು. ಹಾಗೆ ನೋಡಿದ್ರೆ ಜೀವನದಲ್ಲಿ ಸಕ್ಸಸ್ ಅನ್ನುವಂಥದ್ದು ನಮಗೆ ಸಿಕ್ಕತ್ತೆ. ಫೇಲ್ಯೂರ್ ಸಕ್ಸಸ್ ಅಂತಾನೆ ನಾವು ಮಾಡ್ಕೊಂಡು ಕೂತಿದ್ರೆ ನಿಜವಾಗ್ಲೂ ಫೇಲ್ಯೂರೇ ಆಗೋದು. ಆದರೆ ಎರಡನ್ನೂ ಒಂದೇ ರೀತಿ ನಾನು ನೋಡಿದಾಗ situation may be failure to us, ಆದರೆ ಒಳಗಡೆಯಿಂದ ನಾವು ಗೆದ್ದಿರ್ತೀವಿ. ಹೊರಗಡೆಯಿಂದ ಕಾಣಿಸ್ಕೊಳಕ್ಕೆ ಅದು ಸ್ವಲ್ಪ ಫೇಲ್ಯೂರ್ ಥರ ಕಾಣಿಸ್ಬಹುದು, ಆದರೆ ಒಳಗಡೆಯಿಂದ ನಾನು ನೆಮ್ಮದಿಯಾಗಿರ್ತೀನಿ. ಅದು ನಮಗೆ ಬೇಕು. ಅದಕ್ಕೆ ದಾಸರು ಒಂದು ಕಡೆ ಹೇಳ್ತಾರೆ, ಬಂದದ್ದೆಲ್ಲ ಬರಲಿ ಗೋವಿಂದನ ದಯೆ ಒಂದಿರಲಿ ಅಂತ. ಏನ್ ಬೇಕಾದ್ರೆ ಬರಲಿ ಜೀವನದಲ್ಲಿ, ಆದರೆ ಭಗವಂತನ ದಯೆ ಅನ್ನೋವಂಥದ್ದು ನಮ್ಮ ಮೇಲಿತ್ತು ಅಂದರೆ, ಭಗವಂತನ ಮರ್ಸಿ ಅನ್ನುವಂಥದ್ದು ನಮ್ಮ ಮೇಲಿತ್ತು ಅಂತಂದರೆ ನಾವು ಎಲ್ಲ ಸಿಚುವೇಶನ್ನು ಮೆಟ್ಟಿ ನಿಲ್ಬೋದು. ಅಂಥ ಆತ್ಮಸ್ಥೈರ್ಯ ಅನ್ನುವಂಥದ್ದು ನಮಗೆ ಬರುತ್ತೆ. ಧೈರ್ಯ, ಒಂಥರ ಹುಚ್ಚು ಧೈರ್ಯ. ಭಗವಂತನ ಹಿಡ್ಕೊಂಡ್ವಿ ಅಂತಂದರೆ ಅಷ್ಟು ಧೈರ್ಯ ಅನ್ನುವಂಥದ್ದು ನಮಗೆ ಬಂದೇ ಬರುತ್ತೆ. ಅದನ್ನು ನಾವು ಪ್ರಾಕ್ಟೀಸ್ ಮಾಡಿದಾಗ ಗೊತ್ತಾಗುತ್ತೆ. ಪ್ರಾಕ್ಟಿಕಲ್ ಆಗಿ ಹೇಳಬೇಕು ಅಂತಂದರೆ, ನಾವೆಲ್ಲ ತುಂಬ ಸಣ್ಣವರಿದ್ದಾಗ ನಮ್ಮ ಅಜ್ಜ ನಮಗೆ ಡ್ಯೂಟಿ ಕೊಡೋರು. ದೇವ್ರ ಪೂಜೆ ಮಾಡೋದು ನಮ್ಮ ಅಜ್ಜ ಆಗಿದ್ರು ಕೂಡ ಎಲ್ಲರಿಗೂ ಅದ್ರ ಪುಣ್ಯ ಸಿಗಬೇಕಲ್ಲ, ಹಾಗಾಗಿ ಎಲ್ಲ ಮಕ್ಕಳುಗಳಿಗೂ ಹೂವು ತಗೊಂಬನ್ನಿ ಅಂತ ಒಂದು ಇದು. ಕೊಂಡುಕೊಂಡು ಹೂವು ತರೋ ಹಾಗೆ ಇಲ್ಲ ಆ್ಯಕ್ಚುಲ್ ಪದ್ಧತಿ ಪ್ರಕಾರ. ನಾವೆಲ್ಲ ಏನು ಮಾಡೋದು, ತುಂಬ ಹಳ್ಳಿ ಅಲ್ಲ, ಎಲ್ಲ ಕಡೆ ಓಡಾಡ್ಕೊಂಡು ಹೋಗ್ತಾ ಇದ್ವಿ. ಎಲ್ಲ ಲೋಟಗಳು ಬೌಲ್ಗಳು ಏನೇನು ಬೇಕೋ ಅಂಥದ್ದನ್ನೆಲ್ಲ ತಗೊಳೋದು. ಒಬ್ಬೊಬ್ಬರು ಒಂದೊಂದು ಮಕ್ಕಳು ತುಂಬ ಇದ್ವಿ, ಒಂದು ಡಜನ್ ಮೊಮ್ಮಕ್ಕಳಿದ್ವಿ ನಾವು. ಸೊ ಹಾಗಾಗಿ ಎಲ್ಲ ತಗೊಂಡು ಅಲಿಯೋದು ಗದ್ದೆ ಗದ್ದೆಗೆ, ಮನೆ ಕಾಂಪೌಂಡ್ಗಳಲ್ಲಿ ಯಾರ್ಯಾರ ಮನೆದ್ರಲ್ಲಿ ಏನಾದರೂ ಹೂವುಗಳು ಬಿಟ್ಟಿದ್ರೆ, ದಾಸವಾಳ ಇರಬಹುದು, ಯಾವುದು ಪೂಜೆಗೆ ಬರುತ್ತೋ ಯೋಗ್ಯವಾಗಿರೋ ಹೂವನ ಅದನ್ನು ನಾವು ಕಲೆಕ್ಟ್ ಮಾಡಿಕೊಂಡು ತಂದು ಕೊಡಬೇಕು ಪೂಜೆ ಟೈಮು ಕರೆಕ್ಟಾಗಿ. ಒಂದು ಅರ್ಧ ಗಂಟೆ ಮುಂಚೆ ನಮ್ಮನ್ನು ಓಡಿಸೋರು. ಸೊ ಆ ಟೈಮಲ್ಲಿ ಏನಾಗ್ತಾ ಇತ್ತು ಅಂದರೆ, ಹೂವು ತಗೊಂಬರ್ಬೇಕು ಅಂದರೆ ತಗೊಂಬರ್ಬೇಕು, ಅದು ಒಂಥರ ರೆಸ್ಪಾನ್ಸಿಬಿಲಿಟಿ ಅಲ್ಲ. ಅವ್ರು ಹೇಳಿಬಿಟ್ಟಿದ್ದಾರೆ, ಅಜ್ಜ ಹೇಳಿದ್ದಾರೆ ಅಂತ. ಯಾರ್ಯಾರೋ ಪಾಪ ಸ್ವಲ್ಪ ಕುಳ್ಳಕ್ಕಿರೋರು, ಚಿಕ್ಕವರೆಲ್ಲ ಕುಳ್ಳುಗುಳ್ಳಕ್ಕಿದ್ರೆ ನಾವೆಲ್ಲ ಕಾಂಪೌಂಡ್ ಎಲ್ಲ ಹತ್ಬಿಟ್ಟು ಅವ್ರಿಗೆಲ್ಲ ಹೆಲ್ಪ್ ಮಾಡೋದು, ಹೂವುಗಳೆಲ್ಲ ಕಿತ್ತಿ ಅವ್ರ ಲೋಟಕ್ಕೆ ಹಾಕ್ಕೊಟ್ಟು ಎಲ್ಲ. ಆಮೇಲೆ ಲಾಸ್ಟಲ್ಲಿ ಏನಾಗೋದು, ಅವ್ರಿಗೆ ಹೆಲ್ಪ್ ಮಾಡಿ ಮಾಡಿ ನನ್ನ ಲೋಟದಲ್ಲೇ ಏನು ಕಲೆಕ್ಷನ್ನೇ ಇರ್ತಾ ಇರಲಿಲ್ಲ. ಸೊ ನಾನೇನು ಮಾಡ್ತಾ ಇದ್ದೆ, ಆ ಪಂಪ್ಕಿಂದೂ ಹೂವು ಬರುತ್ತೆ, ಹಾಗಲಕಾಯಿ ಕೂಡ ಹೂವು ಬಿಟ್ಟಿರುತ್ತೆ, ಆ ಹೂವನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಎತ್ಕೊಂಡು ಹೋಗೋದು. ಒಟ್ಟಿನಲ್ಲಿ ನನ್ನ ಮೈಂಡಲ್ಲಿ ಏನು ಅಂದರೆ, ಏನೋ ಒಂದು ಹೂವು ತರಬೇಕು, ಇಲ್ದಿರ್ ಬೈಸ್ಕೋತೀವಿ, ಖಾಲಿ ಕೈಯಲ್ಲಿ ಹೋದರೆ ಬೈಯೋದಂತೂ ಗ್ಯಾರಂಟಿ ಅಂದ್ಬಿಟ್ಟು ಅದನ್ನು ತೊಗೊಂಬರ್ತಾ ಇದ್ದೆ. ಬೈಯೋದೆಲ್ಲ ಹೊಡೆದು ಹೊಡೆಸ್ಕೊಂಡಿದ್ದೀನಿ, ಯಾಕಂದರೆ ನಿಷಿದ್ಧ ಅಲ್ವಾ, ತರಕಾರಿಗಳದ್ದು ಹೂವು ಎಲ್ಲ ತೊಗೊಂಬಂದ್ಬಿಟ್ರೆ ಏನು ಮಾಡ್ತಾರೆ. ಸೊ ಆ ರೀತಿ. ಬಟ್ ಒಂಥರ ಹುಚ್ಚು ಧೈರ್ಯ, ಹೇಳಿದ್ದಾರೆ ಈ ಥರ ಮಾಡಬೇಕು ದೇವ್ರ ಪೂಜೆಗೆ ಅಂದರೆ, ದೇವ್ರ ಪೂಜೆಗೆ ಅಂತ ನಾವು ಹೋಗ್ತೀವಲ್ವಾ, ಅದೇ ಒಂಥರ ಧೈರ್ಯ ಕೊಡೋದು ನಮಗೆ. ಅಂದರೆ ಆ ಧೈರ್ಯ ಬೆಳೆಸ್ಬಿಡುತ್ತೆ ಅದು. ಹಾಗೆ ಆ ರೀತಿ ತುಂಬ ಇನ್ಸಿಡೆಂಟ್ಗಳು ಲೈಫಲ್ಲಿ ಆ ಥರ ಆಗತ್ತೆ. ಅಂದರೆ we have to involve it. ಅದು ಇನ್ವಾಲ್ವ್ ಆಗಿಲ್ಲ ಅಂದರೆ ಬರಲ್ಲ, ಮೇಲ್ಮೇಲ್ಗಡೆಯಿಂದ ತೋರಿಸ್ಕೊಳೋದಕ್ಕೆ ಅಥವಾ ಯಾರಿಗೋ ಮೆಚ್ಚಿಸ್ಬೇಕು ಅದಕ್ಕೋಸ್ಕರ. ಆಹಾ, ಹೇಳಿದ್ದಾರೆ ನಾವು ಮಾಡಬೇಕು, ಅದು ಮಾಡ್ದಾಗ್ಲೇನೆ ಆಗೋದು ಅನ್ನೋ ಥರ ಬಂದಾಗ, ಇವಾಗ ಯಾರ ಮೇಲೂ ನಮಗೆ ತುಂಬ ಪ್ರೀತಿ ಇರುತ್ತೆ. ಅದಕ್ಕೊಂದು ಎಕ್ಸಾಂಪಲ್, ನಾನು ತುಂಬ ಫಾಂಡ್ ಆಫ್ ನಮ್ಮ ತಂದೆ, ಹುಚ್ಚು ನನಗೆ ಅವ್ರನ್ನ ನೋಡಿದ್ರೆ. ಸೊ ಆವಾಗ ನಾವು ಯೂಶ್ವಲಿ ಸಿಟಿಗೆಲ್ಲ ಬರ್ತಾ ಇರಬೇಕಾದ್ರೆ ಸಮ್ಮರ್ ವೆಕೇಷನ್ಗೂ ಆ ಥರ ಎಲ್ಲ ಬರ್ತಾ ಇದ್ವಿ, ಅವರು ಸಿಟಿಲಿ ಇರ್ತಾ ಇದ್ದಿದ್ದು. ಅವಾಗ ಒಂದೊಂದ್ಸರಿ ಕಳಿಸೋರು, ಮನೆಯಲ್ಲಿರೋ ಗೆಸ್ಟ್ ಯಾರಾದರೂ ಬಂದರೆ ಅವ್ರಿಗೇನೋ ಅರ್ಜೆಂಟಾಗಿ ಮಾತ್ರೆಗಳು ಬೇಕಾಗಿರುತ್ತೆ, ತಗೊಂಬಾ ಅಂತ ಕಳಿಸಿದ್ರೆ, ಆ ಕಾಲದಲ್ಲೆಲ್ಲ there was no phone, ಎಕ್ಸಿಸ್ಟೆನ್ಸಲ್ಲಿ ಇರಲಿಲ್ಲ, ಈ ಮೊಬೈಲ್ ಅದೆಲ್ಲ ಇರಲಿಲ್ಲ, ಲ್ಯಾಂಡ್ಲೈನ್ ಇದ್ದಿತ್ತು ಅಷ್ಟೇ. ಎಷ್ಟು ದೂರ ಹೋಗ್ಬಿಡ್ತಾ ಇದ್ದೆ ನಾನು ಅಂತಂದರೆ, ಪಕ್ಕದ ಮೆಡಿಕಲ್ ಶಾಪಲ್ಲಿ ಕೇಳೋದು, ಅಲ್ಲಿಲ್ಲ ಅಂದರೆ ರೋಡ್ ಕ್ರಾಸ್ ಮಾಡ್ಕೊಂಡು ಮೇನ್ ರೋಡಲ್ಲಿ ಒಂದು ಮೆಡಿಕಲ್ ಶಾಪು ಅಲ್ಲಿ ಕೇಳೋದು, ಅಲ್ಲೂ ಇಲ್ಲ ಅಂದರೆ ವಿ ವಿ ಪುರಂ ಒಳಗಡೆ ಹೋಗಿ ಅಲ್ಲೊಂದು ಮೆಡಿಕಲ್ ಶಾಪ್ ಅಲ್ಲಿ ಕೇಳೋದು, ಅಲ್ಲೂ ಇಲ್ಲ ಅಂದರೆ ಲಾಲ್ಬಾಗ್ ವೆಸ್ಟ್ ಗೇಟ್ ಪಕ್ಕದಲ್ಲಿ ಇನ್ನೊಂದು ಮೆಡಿಕಲ್ ಶಾಪು ಅಲ್ಲಿ. Almost it used to take more than 1 hour, 1.5 hour ಆದ್ರೂ ಅಲ್ಕೊಂಡು ಬರ್ತಾ ಇದ್ದೆ. But my aim was at any cost ನಾನು ಖಾಲಿ ಕೈಯಲ್ಲಿ ಬರಂಗಿಲ್ಲ, ಹೇಳಿರೋ ಕೆಲಸ ಮುಗಿಸ್ಕೊಂಡು ಬರಬೇಕು, ಬೈ ಹುಕ್ ಆರ್ ಕುಕ್. ಏನೋ ಮಾತ್ರೆ ತರಕ್ಕೆ ಹೇಳಿದ್ದಾರೆ, ಅದನ್ನು ತಗೊಂಡೇ ಬರಬೇಕು ಅನ್ನೋ ಹುಚ್ಚು ನನಗೆ. ಅದು ಕಳಿಸ್ತಾ ಇದ್ದಿದ್ದು ಈವ್ನಿಂಗು, ರಾತ್ರಿ ಟೈಮಲ್ಲಿ 8:30, 9, 9:30 ಆದರೂ ನಾನು ಮನೆಗೆ ಬರ್ತಾನೆ ಇರಲಿಲ್ಲ. ಪಾಪ ಟೆನ್ಷನ್ ಆಗ್ಬಿಟ್ಟು ನಮ್ಮ ತಂದೆ ಬಾಗ್ಲತ್ರ ನಿಂತ್ಕೊಂಡ್ಬಿಡೋರು, ಎಲ್ಲಿ ಹೋದ್ಲೋ ಇವಳು, ಏನಾಯಿತು ಅಂತ. ನಾನು ಆರಾಮಾಗಿ ಮುಗಿಸ್ಕೊಂಡು ಎಲ್ಲ ಆದಮೇಲೆ ಮಾತ್ರೆ ಹಿಡ್ಕೊಂಡು ಬರ್ತಾ ಇದ್ದೆ.
ಆ ಥರ ಅಂದರೆ ಆ ಧೈರ್ಯ ಅನ್ನುವಂಥದ್ದು ಕೊಡುತ್ತೆ. ನಮ್ಮ ಇಷ್ಟ ಇರೋರ ಮೇಲೆ ನಾವು ಏನು ಬೇಕಾದ್ರೂ ಮಾಡ್ತೀವಿ, ಏನು ಬೇಕಾದ್ರೂ ಧೈರ್ಯ ತಗೋತೀವಿ. ಹೇಗೋ ಹಾಗೆ ಭಗವಂತ ನನಗೆ ಖುಷಿ, ಅವ್ನು ನನಗಿಷ್ಟ ಅಂತಂದರೆ ಅವನಿಗೋಸ್ಕರ ನಾನು ಅವನ ಕೆಲಸಕ್ಕೋಸ್ಕರ ನಾನು ಏನು ಮಾಡೋ ಹುಚ್ಚು ಧೈರ್ಯ ಆದರೂ ಬರುತ್ತೆ. ಬಟ್ ಫಸ್ಟ್ ಅವನನ್ನು ಪ್ರೀತಿ ಮಾಡ್ಬೇಕು ನಾವು. ಆ ಪ್ರೀತಿ ಇಲ್ಲ ಅಂತಂದರೆ ಗುರುಚರಿತ್ರೆಯಲ್ಲಿ ಬರುತ್ತೆ, ಋಣ ಇಲ್ಲ ಅಂದರೆ ಒಂದು ನಾಯಿ ಕೂಡ ನಮ್ಮ ಹತ್ರ ಬರಲ್ಲ ಅಂತ. ಸೊ ಹೇಗೋ ಹಾಗೆ ಪ್ರೀತಿ ಅನ್ನುವಂಥದ್ದನ್ನು ನಾವು ಬೆಳೆಸ್ಕೊಂಡ್ರೆ ಭಗವಂತನ ಮೇಲೆ, ಅವನಿಗೋಸ್ಕರ ಅವನ ಕೆಲ್ಸಕ್ಕೋಸ್ಕರ ನಾನು ಏನು ಬೇಕಾದ್ರೂ ಮಾಡೋದಕ್ಕೆ ರೆಡಿ ಅನ್ನೋರ್ ಥರ ಆ ಹುಚ್ಚು ಬರುತ್ತೆ, ಧೈರ್ಯ ಅನ್ನುವಂಥದ್ದು. ಆ ಧೈರ್ಯನ ಯಾವಾಗ ಬರುತ್ತೆ ಅಂದರೆ ಭಗವಂತ ಇಲ್ಲಿ ಹೇಳ್ತಾ ಇದ್ದಾನಲ್ಲ, practical examples which I have experienced, ಆ ರೀತಿ ಆ ಥರ ಇರೋ ಅಂಥದ್ದು. ಅದಕ್ಕೇ ನಾನು ಗೆಲ್ತೀನೋ ಬಿಡ್ತೀನೋ ಮಾಡ್ತೀನೋ ಇಲ್ವೋ ಅದಲ್ಲ. ಸೊ ಒಟ್ಟಿನಲ್ಲಿ ಏನು ಅಂದರೆ ಆ ಧೈರ್ಯ ಅನ್ನೋವಂಥದ್ದನ್ನು ನಾನು ಬೆಳೆಸ್ಕೊಳೋದಕ್ಕೆ ಸಾಧ್ಯ ಯಾವಾಗ ಆಗುತ್ತೆ ಅಂತಂದರೆ ಭಗವಂತಂದು ಬಗ್ಗೆ ನಾವು ತಿಳ್ಕೊತಾ ಹೋದಾಗ. ಯಾರ್ದೋ ಫೋರ್ಸ್ಗೋಸ್ಕರ ನಾವು ತಿಳ್ಕೊಬಾರ್ದು. ನನಗೇ ಅಂತ ಒಂದು ಆಸೆ ಆಗಬೇಕು, ಒಳಗಡೆಯಿಂದ ಬರಬೇಕು, ಅವನು ನನ್ನವನು, ಅವನನ್ನು ಬಿಟ್ಟರೆ ನನಗಿಲ್ಲ ಲೈಫು, ಅವನೇ ಎಲ್ಲ ಅನ್ನೋವಂಥದ್ದು ಯಾವಾಗ ಆ ಚಡಪಡಿಕೆ ಬರುತ್ತೆ ಆಗ ನಮಗೆ ಧೈರ್ಯ ಬರ್ತಾ ಹೋಗುತ್ತೆ. Not otherwise. ಇಲ್ಲಪ್ಪ ಯಾರೋ ಹೇಳ್ತಾ ಇದ್ದಾರೆ ಕೂತ್ಕೋಬೇಕು, ಅರ್ಧ ಗಂಟೆ ಎದ್ದೋಗ್ಬೇಕು, ಆ ಥರ ಅಲ್ಲ. ಅವಾಗ ಈ ಸುಖ ದುಃಖ ಎಲ್ಲವನ್ನು ಒಂಥರ ಈಕ್ವಿಲಿಬ್ರಿಯಮ್ ಆಗಿ ನಮಗೆ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಯಾವ ಥರ ಇರಬೇಕು ಅಂದರೆ ನಾನು ಗೆಲ್ಲಬೇಕು, ಯಾರು ಹೆಂಗಾದರೂ ಹಾಳಾಗಿ ಹೋಗಲಿ, ಆ ಆ್ಯಟಿಟ್ಯೂಡ್ ಇರಬಾರ್ದು ನಮಗೆ. ಸೊ ನಾವು ಬದುಕಬೇಕು, ಜೊತೆಯಲ್ಲಿರೋರ್ನೂ ಬದುಕಿಸ್ಬೇಕು. ಯಾವ ರೀತಿ ನಾವು ಕೋ ಎಕ್ಸಿಸ್ಟೆನ್ಸಲ್ಲಿ ಇರ್ತೀವಿ, ಒಬ್ರಿಗೊಬ್ರು ಕೋಆಪ್ರೇಟ್ ಮಾಡ್ಕೊಂಡು ಇರ್ತೀವಿ ಅನ್ನುವಂಥದ್ದನ್ನು. ಯಾಕಂದರೆ we are social beings, ನಾನೇನೋ ಕಾಡಲ್ಲಿಲ್ಲ, ನಾವೊಂದು ಸೊಸೈಟಿಲಿ ಇದ್ದೀವಿ ಅಂದರೆ ಎಲ್ಲರ ವೆಲ್ ಬೀಯಿಂಗ್. ಇದನ್ನು ಸನಾತನ ಧರ್ಮ ಮಾತ್ರ ಹೇಳ್ಕೊಡೋದು ನಮಗೆ. ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಇನ್ಯಾವ ರಿಲಿಜಿಯನ್ ಕೂಡ ಹೇಳ್ಕೊಳೋದಿಲ್ಲ. ಸರ್ವೇ ಜನಾಹ ಸುಖಿನೋ ಭವಂತು ಅಂತ ಯಾವ ರಿಲಿಜಿಯನ್ನೂ ಹೇಳೋದಿಲ್ಲ. O Lord give us our daily bread ಅನ್ನೋದ್ರಿಂದ ಅವ್ರ ಪ್ರಾರ್ಥನೆ ಶುರುವಾಗುತ್ತೆ. ಅವ್ರ ಕಾನ್ಷಿಯಸ್ನೆಸ್ ಪಾಪ ಆ ದಿನದ ಬ್ರೆಡ್ ಸಿಕ್ಕಿದ್ರೆ ಸಾಕು ಅವ್ರಿಗೆ. ಅಂಥ ಕಾನ್ಷಿಯಸ್ನೆಸ್ ಇರೋ ಜನಗಳಿಗೆ ಆ ರಿಲಿಜಿಯನ್ನು. ಬಟ್ ನಾವು ಹಾಗಲ್ಲ. ರಂತಿದೇವನ ಕತೆಗಳು ಬರುತ್ತೆ, ಏನೂ ಇಲ್ಲ, ಕೊನೆಗಿನ್ನೇನು ಒಂದು ತುತ್ತು ತಿನ್ನಬೇಕು ಅಂದಾಗ ನಾಯಿ ಬರುತ್ತೆ, ಆಮೇಲೆ ಎಲ್ಲಾನು ಕೊಟ್ಟು ಇದು ಮಾಡ್ಕೊಂಡ್ಬಿಡ್ತಾನೆ, ಆ ನಾಯಿಗೂ ಕೊಟ್ಟು ಬಿಡ್ತಾನೆ. ಆಮೇಲೆ ನಾಯಿ ಒಳಗಡೆ ಇರೋ ಭಗವಂತ ಪ್ರೀತನಾಗ್ಲಿ ಅಂತ ಆವಾಗ ದೇವತೆಗಳು ಬರ್ತಾರೆ ಅವನಿಗೆ ಆಶೀರ್ವಾದ ಮಾಡೋದಕ್ಕೆ. ಅಂಥ ಜನನ್ನ ನೋಡಿರುವಂಥವ್ರು ನಾವು. ಲಂಕೆ ಅಂತ ಲಂಕೆ ಲಂಕೆ ಸ್ವರ್ಣ ಲಂಕೆ ಅದು. ಲಕ್ಷ್ಮಣ ಯುದ್ಧ ಎಲ್ಲ ಮುಗಿದ ಮೇಲೆ ಆಶ್ಚರ್ಯವಾಗಿ ನೋಡ್ತಾ ಇರ್ತಾನಂತೆ, ಎಲ್ಲ gold, made up of gold towers, gold ಮನೆಗಳು, ಎಲ್ಲ ಗೋಲ್ಡ್ ಮಯ ಅಲ್ಲಿ, ಸ್ವರ್ಣ ಲಂಕೆ ಅದು. ಆಶ್ಚರ್ಯವಾಗಿ ನೋಡ್ತಾ ಇದ್ರೆ ರಾಮ ಕೇಳ್ತಾನಂತೆ, ಏನೋ ಹಿಂಗೆ ನೋಡ್ತಾ ಇದೆಯಾ ಅಂತ. ಏನಿಲ್ಲ, ಯಾರಿಗಾದ್ರೂ ಅಟ್ರಾಕ್ಷನ್ ಆಗೇ ಆಗುತ್ತಲ್ಲ. ಹೋದ ತಕ್ಷಣ ನಾವು ಫಸ್ಟ್ ಅದನ್ನೇ ಅಲ್ವಾ ನೋಡೋದು, ಎಲ್ಲಿ ಗೋಲ್ಡ್, ಭಗವಂತನ ಮೇಲೆ ಗೋಲ್ಡ್, ಭಗವಂತ ಕಾಣಲ್ಲ ನಮಗೆ, ಅವನ ಮೇಲೆ ಹಾಕಿರೋ ಆರ್ನಮೆಂಟ್ಸೇ ಫಸ್ಟ್ ನಮಗೆ ಕ್ಯಾಚ್ ಆಗೋದು. ಏನೆಲ್ಲ ಗೋಲ್ಡ್ ಇದು ಹಾಕಿರೋದು, ಭಗವಂತನ ಅಲಂಕಾರ ಮಾಡಿರೋದು ಅಂತ. ಸೊ ಹೇಗೋ ಹಾಗೆ ಲಕ್ಷ್ಮಣ ನೋಡ್ತಾ ಇರ್ಬೇಕಾದ್ರೆ ರಾಮ ಕೇಳಿದಾಗ ಸ್ವರ್ಣಮಯ ಲಂಕಾ ಅಂತಂದಾಗ ಲಕ್ಷ್ಮಣನ ಇಂಟೆನ್ಷನ್ ಹೇಗಿರುತ್ತೆ ಅಂದ್ರೆ, ಹೇಗೂ ಎಲ್ಲಾರನ್ನೂ ಕೊಂದಾಯ್ತಲ್ಲ, ರಾವಣ ಹೋದ, ಕುಂಭಕರ್ಣ ಹೋದ, ಇಂದ್ರಜಿತು ಹೋದ, why cannot we leave here ಅನ್ನೋರ್ ಥರ. ಅಂದ್ರೆ ಯೂಶ್ವಲಿ ರಾಜರು ಏನಕ್ಕೆ ಯುದ್ಧ ಮಾಡ್ತಾರೆ, ಕ್ಯಾಪ್ಚರ್ ಮಾಡಿಕೊಂಡು ಆ ರಾಜ್ಯನ ಅವ್ರದ್ದಾಗಿಸ್ಕೋತಾರೆ. ಆಗ ರಾಮದೇವ್ರು ಹೇಳುವಂಥ ಮಾತು, ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ. ಅಯ್ಯೋ ತಾಯಿ ಹೆತ್ತವಳು ಮತ್ತೆ ಜನ್ಮಭೂಮಿ ನನ್ನ ಅಯೋಧ್ಯೆ ಏನಿದೆಯಲ್ಲ ಸ್ವರ್ಗಕ್ಕಿಂತ ಮೇಲಾಗಿರೋದು ಲಕ್ಷ್ಮಣ ಅಂತ ಹೇಳ್ತಾನೆ. ಹೇಗೋ ಹಾಗೆ ನಾವು ಆ ರೀತಿ ಬರೀ ನಾನು ಉದ್ಧಾರ ಆದ್ರೆ ಸಾಕು ಅನ್ನೋವಂಥದ್ದು ನಮ್ಮ ಧರ್ಮ ಅಲ್ಲ. ರಾವಣ ಸತ್ತ ಅಂದ್ರೆ ಏನಾಯ್ತು, ವಿಭೀಷಣನ್ ಕೊಟ್ಬಿಟ್ಟ ಭಗವಂತ, ಅವನಲ್ಲಿರಕ್ ಹೋಗ್ಲಿಲ್ಲ. ಆ ರೀತಿ ಪರಂಪರೆಯಲ್ಲಿ ಬಂದಿರೋ ಅಂಥವ್ರು ನಾವು. ಅದಕ್ಕೆ ನಾವು ಇದನ್ನೆಲ್ಲ ಯಾಕೆ ತಿಳ್ಕೋಬೇಕು ಅಂದ್ರೆ, ಸುಮ್ಮನೆ ಅಲ್ಲ ನಮ್ದು ರಿಲಿಜಿಯನ್ನು. ಸನಾತನ ಧರ್ಮದ ಮೇಲೆ ಯಾವಾಗ ನಮಗೆ ಮರ್ಯಾದೆ ಬರುತ್ತೆ, ಯಾವಾಗ ನಮಗೆ ಅದ್ರ ಮೇಲೆ ಗೌರವ ಬರುತ್ತೆ ಅಂದಾಗ ನಾವು ಇದನ್ನೆಲ್ಲ ನಮ್ಮ ಶಾಸ್ತ್ರ ತಿಳ್ಕೊಂಡಾಗ್ಲೇ ಗೌರವ ಬರುವಂಥದ್ದು. ಋಷಿ ಮುನಿಗಳೆಲ್ಲ ತಪಸ್ ಮಾಡ್ತಾರೆ, ಏನಕ್ಕೆ ತಪಸ್ ಮಾಡ್ತಾರೆ? ಅವ್ರ ಸ್ವಾರ್ಥಕ್ಕೋಸ್ಕರ ಅಲ್ಲ ಅವ್ರು ಮಾಡುವಂಥದ್ದು. ಯತಿಗಳಿರ್ತಾರೆ, ಸನ್ಯಾಸಿಗಳು. ಸನ್ಯಾಸ ಧರ್ಮ ಯಾಕೆ ತಗೋತಾರೆ? ತುಂಬ ಸರಿ ಅನ್ಸುತ್ತೆ ಮಠಗಳಲ್ಲಿ, ಮನೆಯಲ್ಲಿದ್ರೆ 3 ಮತ್ತೊಂದು 4 ಜನದ್ದು ಜವಾಬ್ದಾರಿ ಹೊತ್ಕೊಂಡ್ರೆ ಸಾಕು ಅವರು. ಮಠದ ಯತಿಗಳಾಗ್ಬಿಡ್ತಾರೆ. ಎಷ್ಟು ಶಿಷ್ಯರು ಬೇಕು ಮಠದಲ್ಲಿ, ಲಕ್ಷಗಟ್ಟಲೆ ಇರ್ತೀವಿ ಮಠ ಶಿಷ್ಯರು. ಅಷ್ಟು ಜನರದ್ದು ಒಂದು ಸಂಸಾರ ಬಿಡ್ತಾರೆ, ಕೋಟಿ ಸಂಸಾರ ಅವ್ರ ತಲೆ ಮೇಲೆ ಬೀಳುತ್ತೆ ಜವಾಬ್ದಾರಿ. ಯಾಕೆ ತಗೋತಾರೆ ಅವ್ರು ಹಾಗಾದ್ರೆ? ಹೈಯರ್ ರೆಸ್ಪಾನ್ಸಿಬಿಲಿಟಿ ಏನಕ್ಕೆ ತಗೋತಾರೆ? ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅದು. ಸೊ ಹಾಗಾಗಿ ನಾವು ಯಾವತ್ತಿದ್ರೂ ಅರ್ಥ ಮಾಡ್ಕೋಬೇಕು, ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ತಗೊಳೋದಕ್ಕೆ ಅವರು ಎಲ್ಲಾನು ಅವ್ರದ್ದು ಲೋವರ್ ರೆಸ್ಪಾನ್ಸಿಬಿಲಿಟಿ ಅವ್ರು ತ್ಯಾಗ ಮಾಡ್ಬಿಡ್ತಾರೆ. ಸಂಸಾರ ಬಿಟ್ಟು ಅವ್ರ ಯತಿಗಳು ಯಾಕೆ ಆಗ್ತಾರೆ ಅಂದರೆ ಹೈಯರ್ ರೆಸ್ಪಾನ್ಸಿಬಿಲಿಟಿ ತಗೊಳೋದಕ್ಕೋಸ್ಕರ, ಮಜಾ ಮಾಡೋದಕ್ಕಲ್ಲ, ಪೀಠಾಧಿಪತಿ ಆಗೋದಕ್ಕಲ್ಲ. ಎಲ್ಲೋ ಅಲ್ಲೊಂದು ಇಲ್ಲೊಂದು ಎಕ್ಸೆಪ್ಷನ್ ಏನೂ ಮಾಡೋಕ್ಕಾಗೋದಿಲ್ಲ, ಎಲ್ಲರೂ ಮನುಷ್ಯರೇ. ಬಟ್ ಓವರ್ ಆಲ್ ಹೇಳಬೇಕು ಅಂತಂದರೆ ಅವ್ರು ಯಾವ ರೀತಿ ಸ್ಯಾಕ್ರಿಫೈಸ್ ಮಾಡ್ತಾರೆ ಅವ್ರ ಜೀವನನ ಅನ್ನೋದನ್ನು ನಾವು ಊಹೆ ಮಾಡ್ಕೊಳೋದಕ್ಕೆ ಕೂಡ ಸಾಧ್ಯ ಇಲ್ಲ. ಅದಕ್ಕೆ ಬೇರೆಯವ್ರನ್ನ ಯಾವತ್ತಿದ್ರೂ ನಾವು ಹೀಗಳಿಬಾರ್ದು, ಅಥವಾ ಬೇರೆಯವ್ರು ಹೆಂಗಾದರೂ ಹಾಳಾಗೋಗ್ಲಿ ನಾನಿದ್ರೆ ಸಾಕು ಅನ್ನೋರ್ ಥರ ಮಾಡಬಾರ್ದು. ಅದಕ್ಕೆ ಭಗವಂತ ಏನಂತಾನೆ, ಏನು ಬಂತೋ ಬಂದದ್ದೆಲ್ಲ ಬರಲಿ, ಗೋವಿಂದನ ದಯೆ ಇರಲಿ, ಏನು ಬಂತೋ ಅದೇ ಪ್ರಸಾದ ಅಂದ್ಕೊಂಡು ಮಾಡಪ್ಪ ಕೆಲಸನ ಅಂತ ಅರ್ಜುನನ್ಗೆ ಹೇಳ್ತಾ ಇದ್ದಾನೆ. ಅದಕ್ಕೋಸ್ಕರ ನಾವು ಮನಸ್ಸಲ್ಲಿ ಏನು ಬೇಕಾದ್ರೆ ಹೇಳ್ಬೋದು ಫಿಲಾಸಫಿ, ಪುರಾಣ ಅದಕ್ಕೆ ಇರೋದು, ಪುರಾಣ ಓದೋದಕ್ಕೆ ಕಡಲೆಕಾಯಿ ತಿನ್ನೋದಕ್ಕೆ ಅಂತ ಗಾದೆ ಎಷ್ಟೇ ಕೇಳ್ಬೋದು ನಾವು. ಆದರೆ ಆ ಮೂಮೆಂಟ್ಗೆ ಏನಾದರೂ ದುಃಖ ಬಂತ ಆಗೇನಾಗತ್ತೆ, ಮತ್ತೆ ದುಃಖನೇ ನನಗೆ ಕಣ್ಣಲ್ಲಿ ನೀರು ಹಾಕ್ಕೊಂಡೇ ಕುತ್ಕೋತೀನಿ ಹೊರತು ಇಷ್ಟೆಲ್ಲ ಫಿಲಾಸಫಿ ಓದಿದ್ರು ನನಗೇನು ಅರ್ಥ ಆಗಲ್ಲ.
ಆ ರೀತಿ ಇದ್ದಾಗ ಹೇಗೆ ಭಗವಂತ ಏನ್ ಹೇಳ್ತಾ ಇದ್ದಾನೆ ಅಂದ್ರೆ, ನೋಡಪ್ಪ ಸುಖ ದುಃಖ ಎರಡನ್ನೂ ಒಟ್ಟಿಗೆ ತಗೋ. ದುರ್ಯೋಧನ ಸತ್ನ ಖುಷಿ ಬೀಳ್ಬೇಡ, ಹಬ್ಬ ಅಂತೂ ದುರ್ಯೋಧನ ಸತ್ತ ಅಂತ. ಅಭಿಮನ್ಯು ಪಾಪ ತೀರೋಗ್ತಾನೆ ಮುಂದೆ. ಅಭಿಮನ್ಯು ಇದೆಲ್ಲ ಆದ್ಮೇಲೆನೆ ಮಹಾಭಾರತ ಯುದ್ಧದಲ್ಲೇನೆ ಹೋಗೋದು, ಇದು ಇನ್ನ ಬಿಗಿನಿಂಗ್ ಅಲ್ವಾ ಇದು. ಗೀತೆ ಕೇಳಿದ್ಮೇಲೆ ಕೂಡ ಅರ್ಜುನ ಅಳ್ತಾನೆ, ಅಷ್ಟು ಈಸಿ ಅಲ್ಲ. ಗೀತೆ ಕೇಳಿಸ್ಕೊಂಡ ತಕ್ಷಣ ಅವನು ಸೆಲ್ಫ್ ರಿಯಲೈಸ್ಡ್ ಆಗ್ಬಿಟ್ಟ ಅಂತ. ಅರ್ಜುನ ಅಭಿಮನ್ಯು ಸತ್ತಾಗ ಮತ್ತೆ ದುಃಖ ಪಡುತ್ತೆ ಅರ್ಜುನ, ದುಃಖ ಪಡ್ತಾನೆ. ಅಂದ್ರೆ ಅಭಿಮನ್ಯು ಸತ್ತಾಗ ದುಃಖ ಬೀಳ್ಬಾರ್ದು, ದುರ್ಯೋಧನ ಸತ್ತಾಗ ಖುಷಿ ಬೀಳ್ಬಾರ್ದು ಅಂತ ಕೃಷ್ಣ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾನೆ ಮುಂದೆ ಆಗೋದನ್ನ. ಆದ್ರೆ he did not receive like that. ಅರ್ಜುನನ್ಗೆ ಆ ರೀತಿ ರಿಸೀವ್ ಮಾಡ್ಕೊಳಕ್ ಆಗ್ಲಿಲ್ಲ. ಅಂದ್ರೆ ಎಷ್ಟು ಕಷ್ಟ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು, ಅಷ್ಟು ಈಸಿ ಇಲ್ಲ. ಆ ಮೈಂಡ್ ರೀಚ್ ಆಗೋದು ಏನಿದೆಯಲ್ಲ ತುಂಬಾ ಅಂದ್ರೆ ತುಂಬಾ ಕಷ್ಟ, ಅಷ್ಟು ಈಸಿ ಅಂತೂ ಇಲ್ಲವೇ ಇಲ್ಲ. ಆ ರೀತಿ ನಾವು ಅರ್ಥ ಮಾಡ್ಕೋಬೇಕು ಯಾವುದು. ಅದಕ್ಕೆ ಇದನ್ನೆಲ್ಲ ಸಾಂಖ್ಯ ಯೋಗ ಅಂತ ಯಾಕೆ ಕರೆದಿದ್ದಾನೆ ಸೆಕೆಂಡ್ ಚಾಪ್ಟರ್ಗೆ ಅಂತಂದ್ರೆ, ಸಾಂಖ್ಯ ಅಂತಂದ್ರೆ ಇದೊಂದು ವೈದಿಕ ಪದ್ಧತಿ. ಏನ್ ಹೇಳ್ತಾ ಇದೀವಿ ವೇದಗಳಲ್ಲಿ ಉಪನಿಷತ್ಗಳಲ್ಲಿ ಬಂದಿರುವಂತದ್ದನ್ನ ಹೇಳ್ತಾ ಇರೋದು. ಇದನ್ನ ಹೇಳ್ಕೊಟ್ಟವ್ರು ಯಾರು? ಸಾಕ್ಷಾತ್ ಈ ವಿದ್ಯೆ ನಮಗ್ ಬಂದಿದ್ದು ಕಪಿಲನಾಮಕ ಭಗವಂತನಿಂದ. ದೇವಹುತಿ ಕರ್ದಮ ಮುನಿ ಮಗ ಕಪಿಲನಾಮಕ ಭಗವಂತ, ಅವನು ಹೇಳ್ಕೊಟ್ರು ಅಂತ ವಿದ್ಯೆ ಇದು. ಆದ್ರೆ ಯೋಗ ಅಂತ ನಾವು ಕೇಳಿಸ್ಕೊಂಡ ತಕ್ಷಣ ನಮ್ಮ ತಲೆಗೆ ಏನ್ ಬರುತ್ತೆ? ಯೋಗ ಈಗಿನ ಕಾಲದ ಮಾಡ್ತಾರಲ್ಲ ಜಿಮ್ನಾಸ್ಟಿಕ್ಕು, ಸರ್ವಾಂಗಾಸನ, ವಜ್ರಾಸನ, ಮತ್ತೊಂದು ಇನ್ನೊಂದು, ಅದನ್ನ ಯೋಗ ಅನ್ಕೊಂಡ್ಬಿಟ್ಟಿದೀವಿ. ಅದು ಪತಂಜಲಿ ಯೋಗ ಅದು. ಆದ್ರೆ ಕೃಷ್ಣ ಇಲ್ಲಿ ಹೇಳ್ತಾನಲ್ಲ, ಅರ್ಜುನ ವಿಷಾದ ಯೋಗ, ಸಾಂಖ್ಯ ಯೋಗ, ಜ್ಞಾನ ಯೋಗ, ಕರ್ಮ ಯೋಗ, ಇದೆಲ್ಲ ಇದಕ್ಕೂ ಯೋಗ ಅಂತ ಇದ್ದಾನೆ. ಹಂಗಾರೆ ಅದೇನೋ ಒಂದೊಂದು ಅದೊಂದೊಂದರ ಸರ್ವಾಂಗಾಸನ ತರ ಅದೊಂದು ಯೋಗನ ಅಂತ ಅನ್ಕೊಂಬಾರ್ದು ನಾವು. ಆದ್ರೆ ಪತಂಜಲಿ ಯೋಗ ಅಲ್ಲ ಇದು, ವೈದಿಕವಾಗಿರುವಂತ ಯೋಗ. ನಮ್ಮ ವೇದಿಕ್ ಸ್ಕ್ರಿಪ್ಚರ್ಸ್ ಇಂದ ಏನ್ ಬಂದಿದೆ ಅದು. ಇವಾಗ ಬೇರೆ ಯೋಗಗಳೆಲ್ಲ ಕಲಿಯೋದಿಕ್ಕೆ ನಮ್ಗೇನ್ ಬೇಕಾಗಿಲ್ಲ. ಅವರು ಸ್ವಲ್ಪ ಯಾವ ರಿಲಿಜಿಯನ್ ಅವ್ರು ಬೇಕಾದ್ರೆ ಯೋಗನ ಪ್ರಾಕ್ಟೀಸ್ ಮಾಡ್ಬೋದು. ಅದನ್ನೇನ್ ಭಗವಂತನೇ ತಿಳ್ಕೋಬೇಕು ಅನ್ನೋ ಇಂಟೆನ್ಷನ್ ಅವ್ರಿಗೇನ್ ಆಗ್ಬೇಕಾಗಿಲ್ಲ. ಅಥವಾ ನಾನು ಈ ಯೋಗ ತಿಳಿಯೋದ್ರಿಂದ ನನಗೆ ಮುಕ್ತಿ ಸಿಗಬೇಕು ಅಂತ ಅವ್ರ ಇಂಟೆನ್ಷನ್ನು ಕೂಡ ಆಗಿರಲ್ಲ. ಅದು ಯೋಗ ಮಾಡ್ತಾರಷ್ಟೇ, ಸುಮ್ಮನೆ ಬೆಂಡಾಗಿ ಫಿಸಿಕಲ್ ಇದನ್ನ ಮೇಂಟೈನ್ ಮಾಡೋದಕ್ಕೋಸ್ಕರ ಹೆಲ್ತ್ ಮಾಡ್ತಾರೆ ಅನ್ನೋದು ಬಿಟ್ರೆ, ಅಥವಾ ಮೈಂಡ್ ಕಾನ್ಸಂಟ್ರೇಟ್ ಮಾಡಿ. ಸ್ವಾಮಿರಾಮ ಬುಕ್ಕಲ್ಲಿ ತುಂಬಾ ಇನ್ಸಿಡೆಂಟ್ಗಳು ಬರುತ್ತೆ. ಇಲ್ಲೇ ಇರ್ತಾರೆ, ಸ್ವಿಟ್ಜರ್ಲ್ಯಾಂಡಿಂದ ಯಾವುದೋ ಒಂದು ವಾಚನ್ನ ಬೇಕಾದ್ರೆ ತಗೊಂಡ್ಬಿಟ್ಟಿರ್ತಾರೆ ಅವರು, ಅಲ್ಲಿಂದ ಬಂದ್ಬಿಟ್ಟಿರುತ್ತೆ. ಮಾರನೇ ದಿನ ಪೇಪರಲ್ಲಿ ಬರುತ್ತಂತೆ ಅಲ್ಲಿ ವಾಚ್ ಕಾಣೆ ಆಗಿದೆ ಅಂತ. ಅವ್ರು ಇಲ್ಲೇ ಇದ್ಕೊಂಡು ಎಲ್ಲಿಂದಾನೋ ಒಂದು ವಸ್ತುನ ತಗೊಂಡ್ ಬರ್ಬೋದು, ಆ ಥರ ಸಿದ್ಧಿ ಎಲ್ಲ ಇದೆ. ಆಮೇಲೆ ನೀರ್ ಮೇಲೆ ನಡೀತಾರೆ, ಅದೆಲ್ಲ ಸಿದ್ಧಿ ಇದೆ. ತುಂಬಾ ಎಲ್ಲ ಏನೇನೋ ಇದೆ ಒಂದಷ್ಟು. ಆ ಸಿದ್ಧಿ ಗಳಿಸಿದ್ರು ಒಂದು ಮಾತ್ರಕ್ಕೆ ಅವರೆಲ್ಲ ಸೆಲ್ಫ್ ರಿಯಲೈಸ್ಡ್ ಪರ್ಸನ್ಗಳು ಅಂತಲ್ಲ, ಅದೇನಂತದ್ದಲ್ಲ. ಯಾವುದು ನಿಜವಾಗಿರೋ ಸಿದ್ಧಿ ಅಂತಂದ್ರೆ ಭಗವಂತನ ಆತ್ಮ ಸಾಕ್ಷಾತ್ಕಾರ ಅನ್ನುವಂಥದ್ದು ಏನಿದೆ ಅದು ನಿಜವಾಗಿರುವಂಥ ಯೋಗ. ಅದನ್ನ ಕಲಿ ಅಂತ ಕೃಷ್ಣ ಹೇಳ್ತಿದ್ದಾನೆ ಹೊರತು ಪತಂಜಲಿ ಯೋಗನೋ ಅಥವಾ ಇನ್ಯಾವ್ಯಾವುದೋ ಸಣ್ಣ ಪುಟ್ಟ ಸಿದ್ಧಿಗಳನ್ನ ಕೃಷ್ಣ ಇಲ್ಲಿ ಮಾತಾಡ್ತಾ ಇಲ್ಲ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಸೊ ಅಷ್ಟನ್ನ ಅರ್ಥ ಮಾಡ್ಕೊಂಡು ಇದು ಮಾಡ್ಬೇಕು. ಇಲ್ಲಿ ಯೋಗ ಏನ್ ಹೇಳ್ತಾ ಇದ್ದಾನೆ, ಸ್ಟ್ರೆಸ್ ಕೊಡ್ತಾ ಇದ್ದಾನೆ ಕೃಷ್ಣ ಅಂತಂದ್ರೆ, ಒಳಗಡೆ ಹೊರಗಡೆ ಒಂದೇ ತರ ಇರಬೇಕು ನಾವು. ಕಾಯ ವಾಚ ಮನಸ, ಕಾಯ ಬೈ ಬಾಡಿ, ವಾಚ ಬೈ ಅವರ್ ಮಾತುಗಳಿಂದ ಮತ್ತೆ ಮನಸ್ಸಿಂದ. ಆ ರೀತಿ ಇದ್ದಾಗ ತ್ರಿಕರಣ ಶುದ್ಧಿ ಅಂತ ಆಗುತ್ತೆ. ಮನ್ಸಲ್ಲಿ ಅನ್ಕೊಳೋದೇ ಒಂದು, ಯಾರೋ ಗೆಸ್ಟ್ ಬರ್ತಾರೆ ಮನೆಗೆ, ಬೇಡದೇ ಇರೋರಾಗಿರ್ತಾರೆ, ಯಾವಾಗಲೂ ಅಲ್ಲೆಲ್ಲೋ ನಿಂತ್ಕೊಂಡ್ಬಿಟ್ಟು ಫೋನ್ ಮಾಡ್ಬಿಡ್ತಾರೆ 10 ನಿಮಿಷದ ಮುಂಚೆ, ಇನ್ನೊಂದು 10 ನಿಮಿಷದಲ್ಲಿ ನಿಮ್ಮ ಮನೇಲಿ ಇರ್ತೀವಿ ಅಂತ. ನಮ್ಗೆ ಎಷ್ಟು ಟೆನ್ಷನ್ ಆಗಲ್ಲ, ನಾವು ಯಾವುದೋ ಮೂಡಲ್ಲಿ ಇರ್ತೀವಿ, ಬಂದ್ಬಿಡ್ತಾರೆ. ಬಂದವ್ರಿಗೆ ನಾವು ಮರ್ಯಾದೆ ಕೊಡಬೇಕಲ್ಲ, ಅಯ್ಯೋ ಇವರೊಂದು ಯಾಕಾದ್ರೂ ಬಂದ್ರೋ ಅಂತ ಬೈಕೊಂಡಿರ್ತೀವಿ. ಆದ್ರೆ ಬಾಗ್ಲಿಗೆ ಬಂದ ತಕ್ಷಣ, ಓ ಬಂದ್ರ ಬಂದ್ರ, ಬನ್ನಿ ಬನ್ನಿ ಬನ್ನಿ, ಚೆನ್ನಾಗಿದ್ದೀರಾ ಅಂತ ನಗೋದು, ಒಳಗಡೆಯಿಂದ ಬೈಕೋತಾ ಇರೋದು ಅವ್ರನ್ನ. ಆ ರೀತಿ ಮಾಡಂಗಿಲ್ಲ. ಸೊ ಕೃಷ್ಣ ಏನ್ ಹೇಳ್ತಾನೆ, ಮನ್ಸಲ್ಲಿ ಏನ್ ಅನ್ಕೋತೀವೋ ಮಾತಲ್ಲಿ ಅದೇ ಹೊರಗಡೆ ಬರಬೇಕು. ಮಾತಲ್ಲಿ ಬಂದಿದ್ದೇ ನಮ್ ಕೆಲ್ಸನೂ ಅದನ್ನೇ ಮಾಡಿ ತೋರಿಸ್ಬೇಕು. ಮನ್ಸಲ್ಲಿ ಅನ್ಕೊಳೋದೊಂದು, ಮಾತಲ್ಲಿ ಬರೋದೊಂದು, ಕೆಲಸ ಮಾಡೋದು ಮತ್ತೊಂದು, ಆ ರೀತಿ ಇಲ್ಲದೆ ಮಾಡಿಬಿಟ್ರೆ ಅಂದ್ರೆ ನಾವು ಶುದ್ಧ ಅಂತ ಅನ್ನಿಸ್ಕೊಳಲ್ಲ ಅನ್ನೋದನ್ನ ಭಗವಂತ ಹೇಳ್ತಾನೆ. ಅದು ಹೊರಗಡೆದೊಂದು ಸ್ವಲ್ಪ ಹೇಳ್ತಾರೆ, ಜಪ ಮಾಡಬೇಕು, ಆಮೇಲೆ ಎಲ್ಲ ಥರದ್ದು ಮೈ ಮೇಲೆ ಏನು ಊರ್ಧ್ವ ಪುಂಡ್ರ ಧಾರಣೆ ಮಾಡಬೇಕು, ಮತ್ತೊಂದು ಇನ್ನೊಂದು ಎಲ್ಲ ಇರುತ್ತಲ್ಲ ಒಂದಷ್ಟು, ಅದೆಲ್ಲ ಬಾಹ್ಯ ಶುದ್ಧಿ, ಮಡಿಯಾಗಿರ್ಬೇಕು, ಶುದ್ಧವಾಗಿರ್ಬೇಕು ಅಂತಾರೆ. ಅಂದ್ರೆ ಸ್ನಾನ ಮಾಡ್ಕೊಂಡು ದೇವ್ರ ಪೂಜೆ ಮಾಡಬೇಕು ಅಂತಾರೆ. ಅದನ್ನೆಲ್ಲ ತೆಗೆದುಹಾಕ್ತಾ ಇಲ್ಲ, ಆದ್ರೆ ಅದೆಲ್ಲ it is just an instrument ಥರ, but that is not all in all. ಜಪ ಮಾಡಿಬಿಟ್ಟೆ ಅಂತ ಮಾತ್ರಕ್ಕೆ ಅಥವಾ ದೇವ್ರ ಮುಂದೆ 4 ಊದ್ಕಡ್ಡಿ ಹಚ್ಚಿದ ಮಾತ್ರಕ್ಕೆ ನನಗೆ ಮೋಕ್ಷ ಸಿಕ್ಕಲ್ಲ. ಒಳಗಡೆಯಿಂದ ನೀನು ಅರ್ಥ ಮಾಡ್ಕೊಂಡಿದ್ಯಾ, ಹೊರಗಡೆದು ಬೇರೆ, ಎಕ್ಸ್ಟರ್ನಲ್ ಅಪಿಯರೆನ್ಸ್ ಬೇರೆ, but internally who you are, ಅಲ್ಲಿ ಗಲೀಜ್ ತುಂಬಿಕೊಂಡಿದ್ರೆ, ಅದೇ ವಿಜಯದಾಸರ ಕಥೆಯಲ್ಲಿ ಹೇಳಿದ್ವಲ್ಲ, ಪೂಜೆ ಮಾಡ್ತಾ ಇದ್ದಾರೆ ಮಾವನವರು ಅಂತ ಹೇಳಲಿಲ್ಲ, ಚಪ್ಪಲಿ ಅಂಗಡಿಗೆ ಹೋಗಿದ್ದಾರೆ ಅಂದ್ಲಲ್ಲ ಸೊಸೆ. ಆವಾಗ ವಿಜಯ ಅವ್ರ ಮಾವ ಪಾಪ ಬರ್ತಾರಂತೆ ಓಡ್ಕೊಂಡು, ನೋಡಿ ನಾನು ಸೊಸೆ, ನಾನು ಇಲ್ಲೇ ಒಳಗಡೆ ಇದ್ದೀನಿ, ಚಪ್ಪಲಿ ಅಂಗಡಿಗೆ ಹೋಗಿದ್ದಾರೆ ಅಂತ ಇದ್ದಾಳೆ, ಏನ್ ಸುಳ್ಳು ಹೇಳ್ತಾಳೆ ನೋಡಿ ಇವಳು, ಈಗಿನ ಕಾಲದ ಹುಡುಗಿರು ಅಂತ ಅಂದಾಗ ವಿಜಯದಾಸರು ಏನಂತಾರೆ, ಅಲ್ಲ ನೀವು ಎಲ್ಲಿ ಹೋಗಿದ್ರಿ ಅದನ್ನ ಹೇಳಿ ಸತ್ಯಾನ ಅಂದಾಗ, ಚಪ್ಪಲಿ ಕಿತ್ತೋಗಿರುತ್ತಲ್ಲ ಅದನ್ನ ಹೊಲಿಸ್ಕೊಂಡ್ ಬರ್ಬೇಕು ಅಂತ ದೇವ್ರ ಕೋಣೆಯಲ್ಲಿ ಕುತ್ಕೊಂಡು ಅವ್ರು ಯೋಚನೆ ಮಾಡ್ತಾ ಇದ್ರು. ಅವ್ರ ಫಿಸಿಕಲ್ ಬಾಡಿ ದೇವ್ರ ಕೋಣೆಯಲ್ಲಿ ಕೂತಿರ್ಬೋದು ಪೂಜೆ ಮಾಡೋದಿಕ್ಕೆ, ಆದ್ರೆ ಅವ್ರ ಮನಸ್ಸಲ್ಲಿತ್ತು ಚಪ್ಪಲಿ ಅಂಗಡಿಯಲ್ಲಿ ಇತ್ತು. ಹೇಗೋ ಹಾಗೆ ವಿಜಯದಾಸರಿಗೆ ಗೊತ್ತಾಗ್ಬಿಡ್ತದು, ಅವ್ರ ಮನಸ್ಸೆಲ್ಲಿದೆ ಅಂತ. ನಮಗ್ ಗೊತ್ತಾಗಲ್ಲ ಬಿಡಿ, ಯಾರು ಬಂದು ಹೇಳಿದ್ರು ಗೊತ್ತಾಗಲ್ಲ ಆ ರೀತಿ. ಸೊ ಹಾಗೆ ತ್ರಿಕರಣ ಶುದ್ಧಿ ಅನ್ನುವಂಥದ್ದನ್ನ ಕಾಪಾಡ್ಕೋಬೇಕು ಅನ್ನೋದನ್ನ ಕೃಷ್ಣ ಹೇಳ್ತಾ ಇದ್ದಾನೆ. ಅಷ್ಟು ನಾವು ಪ್ಯೂರ್ ಆಗಿರ್ಬೇಕು, ಒಳಗಡೆ ಹೊರಗಡೆ ಸೇಮ್ ಇರಬೇಕು, ಅಲ್ಲೊಂದು ಇಲ್ಲೊಂದು ಮಾಡಬಾರ್ದು ಅನ್ನೋದನ್ನ ಭಗವಂತ ಹೇಳ್ತಾನೆ. ಇನ್ನು ನೆಕ್ಸ್ಟ್ ಏನೇನು ಹೇಳ್ತಾನೆ ಅದನ್ನ ನಾಳೆ ನೋಡೋಣ. ಶ್ರೀಕೃಷ್ಣ ಅರ್ಪಣ ಮಸ್ತು.